ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನು ನವಿತಾ ಜೈನ್. ಶಿವಮೊಗ್ಗದ ಹಿಂದೂ ಕಾರ್ಯಕರ್ತ ಹರ್ಷ ಹತ್ಯೆಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸ್ಫೋಟಕ ಅಂಶವನ್ನ ಬಿಚ್ಚಿಟ್ಟಿದೆ NIA. ಹರ್ಷನ ಹತ್ಯೆ ಯಾಕಾಗಿ ನಡೆಯಿತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡಿದೆ ಎಫ್ಐಆರ್ ನಲ್ಲಿ. ಸಂಪೂರ್ಣವಾದಂತಹ ಸ್ಫೋಟಕ ಅಂಶವನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಪ್ರಾಥಮಿಕ ತನಿಖೆಯನ್ನ ಮಾಡಿ ಎಫ್ಐಆರ್ ದಾಖಲಿಸಿದೆ NIA. ಈಗಾಗಲೇ NIA ತನಿಖೆಯನ್ನ ಮಾಡ್ತಾ ಇದೆ, ತೀವ್ರಗತಿಯಲ್ಲಿ ತನಿಖೆ ಸಾಗ್ತಾ ಇದೆ. ಹರ್ಷನನ್ನ ಕೊಂದು ಸಮಾಜದ ಸ್ವಾಸ್ಥ್ಯ ಹಾಳುಗೆಡವಲು ಪ್ಲಾನ್ ಅನ್ನ ಮಾಡಲಾಗಿತ್ತು. ಸಾರ್ವಜನಿಕರಿಗೆ ಭಯ ಹುಟ್ಟಿಸುವುದೇ ಈ ಒಂದು ಹಂತಕರ ತಂತ್ರವಾಗಿತ್ತು. ಕೋಮು ಗಲಭೆಯನ್ನ ಎಬ್ಬಿಸಬೇಕು ಅನ್ನುವ ಉದ್ದೇಶದಿಂದಲೇ ಹರ್ಷನ ಕೊಲೆಯನ್ನ ಮಾಡಲಾಗಿದೆ ಅಂತ ಹೇಳಿ NIA ಎಫ್ಐಆರ್ ಅಲ್ಲಿ ಈಗ ಈ ಎಲ್ಲಾ ಅಂಶಗಳು ದಾಖಲಾಗಿದೆ. ಎಫ್ಐಆರ್ ಅಲ್ಲಿ ಸ್ಫೋಟಕ ಅಂಶವನ್ನ ದಾಖಲಿಸಿದೆ NIA. ರಿಹಾನ್ ಸೇರಿದಂತೆ ಹತ್ತು ಜನರನ್ನ ಬಂಧಿಸಿದ್ದಾರೆ ಪೊಲೀಸರು. ಹತ್ತು ಆರೋಪಿಗಳ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿದೆ NIA. ಇನ್ನು ಎಫ್ಐಆರ್ ದಾಖಲಿಸಿ ತನಿಖೆಯನ್ನ ಕೈಗೆತ್ತಿಕೊಂಡಿದೆ NIA. News eighteen ಕನ್ನಡಕ್ಕೆ NIA ಎಫ್ಐಆರ್ ಪ್ರತಿ ಲಭ್ಯವಾಗಿದ್ದು, ಯಾವ ಕಾರಣಕ್ಕಾಗಿ ಹರ್ಷನ ಕೊಲೆಯನ್ನ ಮಾಡಲಾಯಿತು, ಆ ಒಂದು ಹತ್ಯೆಯ ಸಂದರ್ಭದ ಎಲ್ಲಾ ಮಾಹಿತಿಗಳನ್ನ NIA ಈಗಾಗಲೇ ದಾಖಲಿಸ್ತಾ ಇದೆ. ತೀವ್ರಗತಿಯಲ್ಲಿ ತನಿಖೆ ನಡೀತಾ ಇದೆ. ಎಫ್ಐಆರ್ ದಾಖಲಿಸಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಹತ್ತು ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಎಫ್ಐಆರ್ ಅಲ್ಲಿ ಸ್ಫೋಟಕ ಅಂಶಗಳು ಬಯಲಾಗಿರೋದೇನೆಂದ್ರೆ, ಸಮಾಜದ ಸ್ವಾಸ್ಥ್ಯವನ್ನ ಕೆಡವೋದಿಕ್ಕೆ, ಸಮಾಜದಲ್ಲಿ ಕೋಮು ಸಾಮರಸ್ಯವನ್ನ ಹಾಳು ಮಾಡಿ ಕೋಮು ಗಲಭೆಯನ್ನ ಸೃಷ್ಟಿ ಮಾಡೋದಿಕ್ಕಂತಾನೆ ಹರ್ಷನನ್ನ ಕೊಲೆ ಮಾಡಲಾಗಿತ್ತು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗಿದೆ. ಈಗಾಗಲೇ ನ್ಯೂಸ್ ಏಟೀನ್ ಕನ್ನಡಕ್ಕೆ NIA ಎಫ್ಐಆರ್ ಪ್ರತಿ ಲಭ್ಯ ಆಗಿದೆ. ಹಾಗಾದ್ರೆ ಏನೆಲ್ಲ ಪ್ರಮುಖ ಅಂಶಗಳು ದಾಖಲಾಗಿದೆ ಎನ್ಐಎ NIA ನ ಈ ಒಂದು ಎಫ್ಐಆರ್ ನಲ್ಲಿ ಅಂತ ನಾವು ನೋಡೋದಾದ್ರೆ, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮುನಿರಾಜು, ಹರ್ಷನ ಹತ್ಯೆಗೆ ಸಂಬಂಧಪಟ್ಟ ಹಾಗೆ NIA ದಾಖಲಿಸಿರುವ ಎಫ್ಐಆರ್ ಇರುವಂತಹ ಪ್ರಮುಖ ಅಂಶ ಏನು? ಹಾಗಾದ್ರೆ ಇದು ಬೇಕಂತಾನೆ ಮಾಡಿರೋದಾ, ತನಿಖೆಯಿಂದ ಬಯಲಾಗಿದೆಯಾ, ಹೇಗೆ?
ಆ ನವಿತಾ, ಏನು ರಾಜ್ಯದಲ್ಲಿ ಸಂಚಲನ ಉಂಟು ಮಾಡಿದಂತಹ ಶಿವಮೊಗ್ಗ ಹರ್ಷ ಕೊಲೆ ಪ್ರಕರಣದಲ್ಲಿ ಈಗ NIA ಅಧಿಕಾರಿಗಳು ಒಂದು ಎಫ್ಐಆರ್ ಅನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಪ್ರಾಥಮಿಕ ತನಿಖೆಯನ್ನು ನಡೆಸಿ NIA ಅಧಿಕಾರಿಗಳು ಎಫ್ಐಆರ್ ದಾಖಲು ಮಾಡಿರುವಂತದ್ದು. ಅದರಲ್ಲಿ ಕೆಲವು ಪ್ರಮುಖ ಅಂಶಗಳನ್ನ ಅವರು ಉಲ್ಲೇಖ ಮಾಡಿರುವಂತದ್ದು. ಏನು ಹರ್ಷನ ಕೊಲೆಯಿಂದ ಸಮಾಜದಲ್ಲಿ ಒಂದು ಭಯದ ವಾತಾವರಣ ಉಂಟು ಮಾಡಬೇಕು ಅಂತೇಳಿ ಆ ಒಂದು ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಮಾರಕಾಸ್ತ್ರಗಳನ್ನ ಬಳಸಿ ಆರೋಪಿಗಳು ಒಂದು ಹತ್ಯೆಯನ್ನು ಮಾಡಿದ್ದಾರೆ. ನಂತರ ಆ ಒಂದು ಮಾರಕಾಸ್ತ್ರಗಳ ಆಯುಧಗಳನ್ನ ಬಳಸಿ ಸಮಾಜದಲ್ಲಿ ಒಂದು ಭಯದ ವಾತಾವರಣ ಉಂಟು ಮಾಡಬೇಕು ಮತ್ತೆ ಸಮಾಜದಲ್ಲಿ ಸ್ವಾಸ್ಥ್ಯವನ್ನ ಹಾಳು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಹತ್ಯೆಯನ್ನ ಮಾಡಿದ ಮಾಡಿದ್ದಾರೆ ಅಂತೇಳಿ ಒಂದು ಆ ಒಂದು ಪ್ರಕರಣ ಎಫ್ಐಆರ್ ನಲ್ಲಿ ಉಲ್ಲೇಖ ಆಗಿರುವಂತದ್ದು. ಮತ್ತೆ ಸಮಾಜದಲ್ಲಿ ಕೋಮು ಸೌಹಾರ್ದವನ್ನು ಸಹ ಹಾಳು ಮಾಡಬೇಕು ಅಂತೇಳಿ ಅದರಲ್ಲಿ ಉಲ್ಲೇಖ ಆಗಿದೆ. ಅದರಿಂದ ಈ ಒಂದು ಎರಡು ಉದ್ದೇಶದಿಂದ ಈ ಹರ್ಷನ ಕೊಲೆಯನ್ನ ಮಾಡಲಾಗಿತ್ತು ಮತ್ತೆ ಅದ್ರ ಬಗ್ಗೆ ಸಾಕಷ್ಟು ಪ್ಲಾನಿಂಗ್ ಅನ್ನ ಮಾಡಲಾಗಿತ್ತು ಅಂತೇಳಿ ಒಂದು ಉಲ್ಲೇಖವನ್ನು ಸಹ ಮಾಡಿರುವಂತದ್ದು. ಈಗಾಗಲೇ ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿರುವಂತಹ NIA ಅಧಿಕಾರಿಗಳು ಹತ್ತು ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡು ಒಂದು ವಿಚಾರಣೆ ಮಾಡುವಂತ ಕೆಲಸವನ್ನು ಸಹ ಮಾಡ್ತಾ ಇರುವಂತದ್ದು. ಈಗಾಗಲೇ ತುರ್ತು ಒಂದು ಪ್ರಕರಣದ ತುರ್ತಾಗಿ ಒಂದು ವಿಚಾರಣೆಯನ್ನು ಸಹ ನಡೀತಾ ಇದೆ. ಮತ್ತೆ ಆರೋಪಿಗಳ ಒಂದು ಸ್ಟೇಟ್ಮೆಂಟ್ ಏನಿದೆ ಅದನ್ನು ಸಹ ಈಗಾಗಲೇ ಪೊಲೀಸರ ಬಳಿಯಿಂದ ಎನ್ಐಎ ಅಧಿಕಾರಿಗಳು ಪಡ್ಕೊಂಡಿದ್ದಾರೆ. ಈವರೆಗೂ ಶಿವಮೊಗ್ಗ ಪೊಲೀಸರು ಏನ್ ತನಿಖೆ ಮಾಡಿದ್ರು ಆ ಒಂದು ಕೇಸ್ ಡೀಟೇಲ್ಸ್ ಇರ್ಬೋದು, ಮತ್ತೆ ತನಿಖೆಯ ವಿವಿಧ ಮಾದರಿಗಳೇನಿದೆ ಅದು ಎಲ್ಲವನ್ನೂ ಸಹ ಪಡ್ಕೊಂಡು ಎನ್ಐಎ ಅಧಿಕಾರಿಗಳು ಕೂಲಂಕುಷವಾಗಿ ತನಿಖೆಯನ್ನು ಕೈಗೊಂಡಿರುವಂತದ್ದು. ಪ್ರಾಥಮಿಕ ತನಿಖೆಯಲ್ಲೇ ಕೆಲವು ಸ್ಫೋಟಕ ಮಾಹಿತಿಗಳನ್ನ ಎನ್ಐಎ ಅಧಿಕಾರಿಗಳು ಪತ್ತೆ ಮಾಡಿದ್ದು, ಅದರಲ್ಲಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವಂಥದ್ದು ಮತ್ತೆ ಕೋಮು ಸೌಹಾರ್ದವನ್ನ ಕದಡುವಂತಹ ಎರಡು ಎರಡು ಗಂಭೀರ ಆರೋಪಗಳನ್ನು ಸಹ ಒಂದು ಪತ್ತೆ ಹಚ್ಚಿ ಅದನ್ನ ಎಫ್ಐಆರ್ ನಲ್ಲೂ ಸಹ ಉಲ್ಲೇಖ ಮಾಡಿದ್ದಾರೆ. ನವಿತಾ.
Thank you Muniraju ಡೀಟೇಲ್ಸ್ಗೆ.